ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತೇನು ಅಂದರೆ ನಾನು ಚಟ್ನಿ ಪುಡಿ ಮಾಡಿದ್ದೆ. ಯಾರಾದರೂ ಬ್ಯಾಚುಲರ್ಸ್ ಇದ್ದರೆ ಅವರಿಗೆ ಚಟ್ನಿ ಪುಡಿ ಯೂಸ್ ಆಗುತ್ತೆ, ಬೇಗನೂ ಆಗುತ್ತೆ. ಮತ್ತು ಇನ್ನೊಂದು ಅರ್ಜೆಂಟು ಆಫೀಸಿಂದ ಬಂದು ಇವಾಗ ಸಾಂಬಾರು ಮಾಡ್ಕೊಳ್ಳೋಕ್ಕಾಗಲ್ಲ ಈಗ ಸದ್ಯಕ್ಕೆ ಅಂತ ಹೇಳೋರು ಒಂದು 15-20 ದಿನ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು ಅದನ್ನು, ಚಟ್ನಿ ಪುಡಿನ. ಅದನ್ನು ರೆಸಿಪಿ ತೋರಿಸಿದ್ದೀನಿ, ವೀಡಿಯೋ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಬನ್ನಿ. ಹಂಗೆ ಸ್ವಲ್ಪ ನೆನ್ನೆವು ಕ್ಲಿಪ್ಪಿಂಗ್ ಇದ್ವು, ಅವನ್ನು ಆ್ಯಡ್ ಮಾಡ್ತೀನಿ, ಅವನ್ನು ನೋಡ್ಕೊಬನ್ನಿ.
ಏನಮ್ಮ ಇದು? ಏನು ಮಾಡ್ಕೊಡೋಣಮ್ಮ? ಏನು ಮಾಡೋಣ? ಏನು ಮಾಡಲಿ? ಕೊಯ್ಯನಾ? ಕೊಯ್ಯನಾ? ಅಪ್ಪು ಕಲ್ಲಂಗಡಿ ಅಂತಂದಿದ್ರು, ಕಟ್ ಮಾಡ್ತಾ ಇದ್ದೀವಿ. ಜಶು, ಯಾರಿಗಿದು? ಆ? ಯಾರಿಗಿದು? ತಿನ್ನು ಈಗ ಹಣ್ಣೆ ಗಳೇ. ಅದೇನೆ ಕಣಮ್ಮ ಇದು. ತಿನ್ನು ತಿನ್ನಮ್ಮ. ಕೇಳಿ ಇಷ್ಟೊತ್ತಿನವರೆಗೂ ನೋಡಿ ಗೈಸ್, ಇಂಥವು ಮಾಡ್ತಾನೆ, ಸಿಟ್ಟು ಬರ್ತೈತ ಬರಲ್ಲ. ನಾನು ತಿನ್ಲಾ? ಹ್ಞೂ, ಇದು ತಗೋ. ನನ್ನ ಏನಂತ ಕರೆಯೋದು ನೀನು? ಏನಂತ ಕರೆಯೋದು ನೀನು? ಹ್ಞೂ, take it. Fork. Ice cream. Wow, yummy yummy yummy, super.
ಅವನು ಹಣ್ಣು ತಿನ್ನೋಕೆ ಸಖತ್ ಓಡಾಡ್ತಿದ್ದ, ಅದಕ್ಕೆ ಜ್ಯೂಸ್ ಆದರೂ ಮಾಡಿಕೊಡೋಣ, ಜ್ಯೂಸ್ ಆದರೂ ಕುಡಿತಾನೆ ಅಂತ ಹೇಳಿ ಜ್ಯೂಸ್ ಮಾಡ್ತಾಯಿದ್ದೆ. ಬಟ್ ಜ್ಯೂಸ್ ಮಾಡಿಕೊಟ್ಟೆ, ಅವನು ಅದನ್ನು ಕುಡಿಲಿಲ್ಲ.
ಅವ್ನು ಕುಡಿಲಿಲ್ಲ, ಅದಕ್ಕೆ ನಾನೇ ಇಸ್ಕೊಂಡು ಕುಡಿದು ಸುಮ್ಮನಾದ. ನಮ್ಮಮ್ಮಂಗೆ ಧನಿಯಾ ಕೊಡಿಸಿದ್ದೆ, ನನಗೆ ಸಾಂಬಾರು ಪುಡಿ ಹಾಕೊಳ್ಳೋಕೆ ಬರಲ್ಲ ಅಂತೇಳಿ ನಮ್ಮಮ್ಮನೇ ಎಲ್ಲ ಸಾಂಬಾರು ಪುಡಿಗೆ ಏನೇನು ಹಾಕಬೇಕು ಎಲ್ಲನೂ ರೆಡಿ ಮಾಡಿ ತಂದು ಹಾಕ್ಸಿ ಕೊಟ್ಟೋಗಿತ್ತು. ಅದನ್ನು ಹಿಡಿಬೇಕಿತ್ತು. ಹಾಗೆ ನಾನು ಅಕ್ಕಿ ಹಸಿಟ್ಟು ಬೇರೆ ಹಾಕಿಸ್ಕೊಬಂದಿದ್ದೆ, ಅದನ್ನು ಹಿಡಿಬೇಕಿತ್ತು. ಎಲ್ಲ ಒಂದೇ ಸರಿ ಹಿಡಿದು ತೊಳೆದು ಎತ್ತಿಕ್ಬಿಡೋಣ ಅಂತ ಹೇಳಿ ಬಾಕ್ಸೆಲ್ಲ ತೊಳೆದು ಇಟ್ಟಿದ್ದೆ. ಅದರೊಳಗಡೆ ಹಾಕಿ ಇಕ್ಕನ ಹಸಿಟ್ಟು ಹಿಡಿಯೋದು ಅಂತ ಹೇಳಿ ಹಸಿಟ್ಟು ಹಿಡಿತಾಯಿದ್ದೆ. ಜಶು ನೋಡಿ ಹಸಿಟ್ಟೆಲ್ಲ ಬಳ್ಕೊಂಡು ಹೆಂಗೆ ಆಟ ಆಡ್ತಿದ್ದಾನೆ. ಜಶುಗೆ ನಾನು ಹೇಳಿದೆ ಹೋಗು ಫೋನ್ ತರೋಗು ಅಂತೇಳಿ, ಅದಕ್ಕೆ ಅವನು ಬಂದು ಫೋನ್ ತಂದು ಕೊಡ್ತಿದ್ದಾನೆ.
ನಮ್ಮ ವಿದ್ಯುಂದು ಆಧಾರ್ ಕಾರ್ಡ್ ಬಂದಿತ್ತು, ಇಸ್ಕೊಂಡು ಬ್ಯಾಕ್ ಟು ಹೋಮ್. ಆಗಲೇ ಬಂದೋಗಿದ್ದೆ, ಬಟ್ ಏನು ಮಾಡ್ತೀರಾ, ಅವ್ರು ಬಂದಿರಲಿಲ್ಲ. ಅದಕ್ಕೆ ನಾನು ಜಶು ಇವಾಗ ಹೋಗ್ತಾಯಿದ್ವಿ. ಜಶುನ ಅಲ್ಲೇ ಬಿಟ್ಟು ಬಂದಿದ್ದೆ ಅಂತೇಳಿ ಮತ್ತೆ ನಾನು ರಿಟರ್ನ್ ಹೋಗಿದ್ದೆ. ಈಗ ಫೋನ್ ಮಾಡಿದ್ರು, ಮತ್ತೆ ಬಂದು ಈಸ್ಕೊಂಡು ಹೋಗ್ತಾಯಿದ್ದೀವಿ ಮನೆ ಕಡೆ. ಇವನ್ನ ಎತ್ಕೊಂಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋತು. ತೆಗೆಯಮ್ಮ ಕೈಯ, ಒಳಗಡೆ ಹೋಗೋಣ. ಹಾಂ ಬಾ. ಐಸ್ ಕ್ರೀಮ್ ತಿನ್ನಿಸ್ತಿದ್ದೆ, ಹಂಗೆ ಬಿಟ್ಟು ಹೋದೆ, ಎಲ್ಲ ಕರ್ಗೋಗ್ಬಿಟ್ಟೈತೆ ಐಸ್ ಕ್ರೀಮ್. ಬಾ ಚಿನ್ನಿ ಒಳಕ್ಕೆ. ಶೆಕೆ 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 ಗಾಯ್ಸ್. ಫ್ಯಾನ್ ಹಾಕಿ ಒಂದು ರೌಂಡ್ ನಿದ್ದೆ ನಾನು ಮಾಡಬೇಕು. KGF movie ನೋಡೋಣ ಅಂದ್ಕೊಂಡಿದ್ದೀನಿ ಈಗ. ಸರಿ, ಗೇಟ್ ಹಾಕೊಂಬರೋದಲ್ವಾ? ಹಾಂ ಗೈಸ್, ಈ ಟೌನದ್ದು ಇದೇ ಗೋಳು, ಒಬ್ಬರು ಒಂದರೆ ಓಡಾಡಲ್ಲ, ಸುಮ್ಮನೆ ಆಸೆ ಅಷ್ಟೆ ಟೌನಲ್ಲಿರಬೇಕು ಅಂತ. ಟೌನಲ್ಲಿದ್ದವ್ರದ್ದು ಬಾಳೆಲ್ಲ ಇಷ್ಟೇ, ಯಾರೂ ಆಚೆ ಬರಲ್ಲ, ಯಾವಾಗಲೂ ಅವ್ರಿಗೆ ಬೇಕಾದಾಗ ಬರ್ತಾರೆ. ಇವ್ ನೋಡಿ ಫ್ಯಾನ್ ಆಡ್ಕೊಂಡು ಕುಂತವ್ನೆ. ಪಾತ್ರೆ ತೊಳಿಬೇಕು, ಪೋಸ್ಟ್ ಆಫೀಸ್ ಹತ್ರ ಹೋಗಿ ಬಂದು ತೊಳೆಯೋಣ ಅಂತ ಹಂಗೆ ಇಟ್ಟೆ. ಅಪ್ಪು ಬಂದಿದ್ದರು, ಅದಕ್ಕೆ ಅವ್ರಿಗೆ ಚಿತ್ರಾನ್ನ ಮಾಡಿದ್ದೆ. ಊಟಕ್ಕೆ ಬರ್ತೀನಿ ಅಂದಿದ್ರು ಮಧ್ಯಾಹ್ನ. ನಿಂಬೆಹಣ್ಣಿದು, ನಿಂಬೆಹಣ್ಣು ಕೊಯ್ದಿರೋದು ಹಂಗೆ ಐತೆ. ಕಲ್ಲಂಗಡಿ ಹಣ್ಣು ಬೆಳಿಗ್ಗೆ ಜಸ್ಟು ಕೊಯ್ದು ಕೊಟ್ಟಿದ್ದೆ, ಅವ್ನು ಯಾಕೋ ಬೇಡ ಅಂದ. ಈಗ ನೋಡಿ TV connect ಮಾಡಿದ್ದೀನಿ ಮೊಬೈಲ್ನ. ಸೊ ನಮ್ಮ ಟಿವಿಲಿ ನಾನು ಬರ್ತಾ ಇಲ್ಲ. ಶೋಕೇಶ್ ಸ್ವೈ ಅದ್ರೊಳಗಡೆ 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 ಕನೆಕ್ಟ್ ಆಗ್ತೈತೆ. ಚಿನಿ ಅಲ್ಲಡು, ಯಾರು ಬರ್ತಿದ್ದಾರೆ ಟಿವಿಲಿ? ವಾವ್, ಅವ್ನು ಟಿವಿನೇ ನೋಡ್ತಾನೆ, ಅವ್ನು ಟಿವಿಲಿ ಓಕೆ ಗೈಸ್, ಓಕೆ ಗೈಸ್, ಮೂವಿ ನೋಡಬೇಕು. ಬೆಳ್ಳಗೆ ಬರ್ತಾ ಇಲ್ಲ ನಾನು, ಈಗ ಕಾಣಿಸ್ತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಮೂವಿ ನೋಡಬೇಕು. ನಮ್ಮ ಜಶುಗೆ ಅಂತ ನಮ್ಮ ಲೋಕಿ ಕಲ್ಲಂಗಡಿ ಅಂತಂದರೆ ಈ ನನ್ನ ಮಕ್ಕಳು ಬಂದು ತಿಂತಾ ಕೂತವ್ರೆ. ಅದರಲ್ಲಿ ನನ್ನ ಆಡ್ಕೊಳ್ಳೋದು ಬೇರೆ, ನಾಚಿಕೆ ಗಂಡು ಇವನೊಬ್ಬ.
ನೀನ್ ಲಾಗಲ್ಲ ಹಾಕ್ಬೇಡ.
ಹಾಕ್ತೀನಿ. ಕಮಂಗಿ ಬಂದಿದ್ದ ನಮ್ಮ ಮನೆಗೆ ಅಂತ. ಏನಮ್ಮ ಏನಮ್ಮ ಅಂದೆ.
ನಮ್ಮ ಕ್ಯಾಮ್ರಾ ಒಂದಿನ ಸರಿಯಲ್ಲ ಇದು ನೋಡು, ಸ್ಟ್ಯಾಂಡ್ ಸಮೇತ ಬೀಳ್ತೈತಿ ಹಿಂಗ್ ಮುಂದಕ್ಕೆ.
ಕಾಯಿಸ್ತೇನೆ. ಯಾವುದು ಕ್ಯಾಮ್ರಾದಲ್ಲ, ಅದು ಫೋನ್ ಸ್ಟ್ಯಾಂಡು. ಏ ನೋಡಿ ಇವನ್ನ ಇವನ್ನ. ಏನು ತಿಂತಿರೋದು? ಏನದು? ಕ್ಯಾರೆಟ್ ಹೇಳು, ಕ್ಯಾರೆಟ್ ಹೇಳ್ತೀನಿ. ಅಷ್ಟು ತುರಿಕಬಾರ್ದು. ತರಕಾರಿ ತಂದ್ವಿ. ಏನಮ್ಮ? ದ್ರಾಕ್ಷಿ ತಂದೆ, ಎಲ್ಲಿಟ್ಟೆ ನಾನು? ಅಲ್ಲಮ್ಮ ದ್ರಾಕ್ಷಿ. ಹಾಂ ಎಸ್, ಇಲ್ಲೇ ಇದ್ದಾವೆ. ಕಾಲು ಕೆಜಿ 80. ಚಿನ್ನಿ ದ್ರಾಕ್ಷಿ ದ್ರಾಕ್ಷಿ. ಇದೇನಿದು? ಕ್ಯಾರೆಟ್. ಒಳ್ಳೆ ಇಲಿ ಇಲಿ ಕಚ್ತಂಗೆ ಕಚ್ಚವನೆ. ದ್ರಾಕ್ಷಿ ಕೊಡಲ್ಲ. ಇಲ್ಲಿ ಅನ್ನ ರೆಡಿ ಆಗ್ತೈತೆ. ಸಂಜೆ ನಮ್ಮ ಮನೆ ಪಕ್ಕದ ಬರ್ಡಿತ್ತು, ಅಲ್ಲಿಗೆ ಹೋಗಿದ್ವಿ. ಕೊಬ್ಬರಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಡಲೆಬೀಜ ಹುರಿದು ಒಣಗಿಸಿಟ್ಟಿದ್ದೀನಿ. ಕೆಲವರು ಸಿಪ್ಪೆ ತೆಗಿತಾರೆ, ನಾನೇನು ಸಿಪ್ಪೆ ತೆಗಿಯಲ್ಲ, ಹಾಗೆ ಹಾಕ್ತೀನಿ. ಏನು ಸಿಪ್ಪೆಯಿಂದ ಏನೂ ಆಗಲ್ಲ, ಮಾಮೂಲಿ ಕಡಲೆಬೀಜ ತಿಂತೀವಲ್ವ ಅದಕ್ಕೆ. ಇದು ಹುರ್ಗಡ್ಲೆ, ಕಡಲೆ ಬೀಜಕ್ಕಿಂತ ಅರ್ಧ ತೊಗೊಂಡಿದ್ದೀನಿ. ಕಡಲೆಬೀಜ ಒಂದು ಮುಕ್ಕಾಲು ಬಟ್ಲು ತೊಗೊಂಡ್ರೆ ಇದ್ರಾಗೆ ಸ್ವಲ್ಪ ಅದ್ರಾಗ ಅರ್ಧ ತೊಗೊಂಡಿದ್ದೀನಿ. ಒಂದು 8-10 ಒಣಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಉಪ್ಪು.
ಹುರ್ದಿರೋವು.
ಇದು ಬೆಳ್ಳುಳ್ಳಿ. ನಾನು ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಇಟ್ಟಿದ್ದೀನಿ. ಅಂದರೆ ಒಂದು ಸ್ವಲ್ಪ ಹಂಗೆ ಒಸ್ಕಿ ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಒಣ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ನಿಂಬೆಹಣ್ಣಿನ ಗಾತ್ರದ್ದು ಅಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇಷ್ಟು ಚಟ್ನಿ ಪುಡಿ ಮಾಡೋಕ್ಕೆ. ಈಗ ಇದನ್ನೆಲ್ಲ ರುಬ್ಕೊಂಬರೋಣ. ಈ ಥರ ಪುಡಿ ಮಾಡ್ಕೊಳ್ಳೋದು ಇಷ್ಟೇ. ಬ್ಯಾಚುಲರ್ಸ್ ಎಲ್ಲನ ಒಂದು 15 ದಿನ 20 ದಿನ ಇಕ್ಕೊಂಡು ತಿನ್ಬೋದು. ಅವನಮ್ಮ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಾವು ಹಾಸ್ಟ್ಲಲ್ಲಿದ್ದಾಗ ನಮ್ಮಮ್ಮ ಇದನ್ನು ಮಾಡಿ ಕಳಿಸೋದು, ನಾವು ಅನ್ನಕ್ಕೆಲ್ಲ ಆಮ ಹಾಕ್ಕೊಂಡು ತಿಂತಿದ್ವಿ. ನನ್ನ ಮಗ ಹಿಂಸೆ ಕೊಡ್ತಾನೆ. ಇಷ್ಟೇ ಗೈಸ್, ಚಟ್ನಿ ಪುಡಿ ಮಾಡೋದು ಈಸಿ. ದೋಸೆಗಾದರೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಓನಮ್ಮ ಮರ ತಂದವನು ಹೋಗಿ.
ದೋಸೆಗೂ ಚೆನ್ನಾಗಿರುತ್ತೆ, ಮತ್ತು ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಚಪಾತಿಗೆ ಹಾಗೆ ಒಣ ಅಂದರೆ ಇದೇ ಥರನೇ ನೀರು ಹಾಕೊಂಡಂಗೆ ತಿಂದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬೇಕಿದ್ದರೂ ತಿನ್ಬೋದು. ಬೆಸ್ಟ್, ಈಸಿಯಾಗಿ ಕ್ವಿಕ್ಕಾಗಿ ಒಂದು 5 ನಿಮಿಷಕ್ಕೆ ಮಾಡ್ಕೊಂಬಿಟ್ಟು ಎಲ್ಲರಿಗೂ ತಿನ್ಕೊಳ್ಳಿ. ಇಷ್ಟೇ ಗೈಸ್. ಈ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ನೀವು ಬೇರೆ ಏನಾದರೂ ಅಂದರೆ ಇದಕ್ಕೆ ಬೇರೆ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೀವು ಮಾಡೋ ಚಟ್ನಿ ಪುಡೀಲಿ ನಾನು ಇದೇ ಥರ ಚಟ್ನಿ ಪುಡಿ ಮಾಡೋದು. ಓಕೆ ಗೈಸ್, ನಮ್ಮ ಮನೇಲಿರೋದು ಇದೇ ಬಾಕ್ಸ್. ಸೊ
ವಿಡಿಯೋ ನೋಡ್ಕೊಬಂದ್ರ I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತಂತೆ. ನೀವು ಯಾವ ರೀತಿ ಚಟ್ನಿ ಪುಡಿ ಮಾಡ್ತೀರಾ ಅಂತನ ಹೇಳಿ. ನಾನು ಯಾವುದಾದ್ರೂ ಇಂಗ್ರೀಡಿಯೆಂಟ್ ಮಿಸ್ ಮಾಡಿದರೆ ನೀವು ಹಾಕೋದ್ರಲ್ಲಿ ನಾವು ಈ ಥರ ಹಾಕ್ತೀವಿ ಅಂತನ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Bye.